ನಮಸ್ಕಾರ ಸ್ನೇಹಿತರೆ, ನಾನು ಹಾಸನದ ಸಮಯ. ಸ್ನೇಹಿತರೆ, ನಮ್ಮ ಹಿಂದಿನ ವಿಡಿಯೋಗಳಲ್ಲಿ ನೀವು ಅಬ್ಸರ್ವ್ ಮಾಡಿರ್ಬೋದು, ಈ ವೀಲ್ ಸುಮಾರು ಮೂರ್ನಾಲ್ಕು ವರ್ಷ ಹಿಂದೆ ನನಗೆ ಇದು ಸ್ಕ್ರಾಪ್ ಅಂಗಡಿಯಲ್ಲಿ ಸಿಕ್ಕಿದ್ದು. ಈ ವೀಲ್ ಹಾಗೆ ತಂದಿಟ್ಟಿದ್ದೆ. ಈ ದಿನ ಈ ವೀಲಿಗೆ ಒಂದು ಗಳಿಗೆ ಕೂಡ್ ಬಂದಿದೆ ಸ್ನೇಹಿತರೆ. ಇದು ಅಟ್ಲಾಸ್ ಕಂಪನಿಯ ನಲವತ್ತೆಂಟು ವೋಲ್ಟಿನ ಎಲೆಕ್ಟ್ರಿಕ್ ಹಬ್ ಮೋಟಾರ್ ವೀಲ್ ಸ್ನೇಹಿತರೆ. ಈ ರೀತಿ ಹಬ್ ಮೋಟಾರ್ ಕಿಟ್ಗಳು ಆನ್ಲೈನ್ ಅಲ್ಲಿ ಸುಲಭವಾಗಿ ಸಿಗುತ್ತೆ ಸ್ನೇಹಿತರೆ. ಅಮೆಝಾನ್ ಆಗ್ಲಿ, ಫ್ಲಿಪ್ಕಾರ್ಟ್ ಆಗ್ಲಿ, ಎಲ್ಲಿ ಬೇಕಾದ್ರೂ ನಾವು ತಗೋಬಹುದು. ಬೆಲೆ ಬಗ್ಗೆ ಮಾತಾಡೋದಾದ್ರೆ ಸ್ನೇಹಿತರೆ, ಗೂಗಲ್ ಸರ್ಚ್ ಮಾಡಿ ನಮ್ಮ ಅನುಕೂಲಕ್ಕೆ ತಕ್ಕಂತೆ ನಾವು ಯಾವ ಹಬ್ ಮೋಟಾರ್ ಬೇಕೋ ಅದನ್ನ ನಾವು ಖರೀದಿ ಮಾಡಬಹುದು. ಹಬ್ ಮೋಟಾರಿನ ಅಗಲ ಆರೂವರೆ ಇಂಚ್ ಇದೆ, ಅಂದ್ರೆ ಸಿಕ್ಸ್ ಪಾಯಿಂಟ್ ಫೈವ್ ಇಂಚಸ್ ಇದೆ. ಇದೇ ಅಳತೆಗೆ ಒಂದು ಫ್ರೇಮ್ ತಯಾರಿಸ್ಕೋಬೇಕು. ಫ್ರೇಮ್ ತಯಾರಿಸೋಕ್ಕಿಂತ ಮುಂಚೆ ಒಂದು ಸ್ಕೆಚ್ ಮಾಡ್ಕೊಳ್ಳೋಣ. ಈಗ ನಾನು ಸ್ಕೆಚ್ ಮಾಡ್ತಾ ಇರೋದು ಸಣ್ಣ ಪ್ರಮಾಣದ ರೈತ ಮಿತ್ರರಿಗೆ ಏನಾದ್ರೂ ಇದರಿಂದ ಉಪಯೋಗ ಆಗಲಿ ಅಂತ. ನಮ್ಮ ಅನ್ನದಾತರಾದ ರೈತ ಮಿತ್ರರಿಗೆ ಈ ಉಪಕರಣ ಉಪಯೋಗ ಆದ್ರೆ ನನಗೆ ತುಂಬಾ ಸಂತೋಷ ಆಗುತ್ತೆ ಸ್ನೇಹಿತರೆ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ನನ್ಗಂತೂ ಕೃಷಿ ಕೆಲಸದಲ್ಲಿ ಯಾವುದೇ ರೀತಿಯ ಅನುಭವ ಇಲ್ಲ ಸ್ನೇಹಿತರೆ. ಆದ್ರೂ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಏನಾದ್ರೂ ತಪ್ಪಾದ್ರೆ ದಯವಿಟ್ಟು ಕ್ಷಮಿಸಿ ಸ್ನೇಹಿತರೆ. ವೀಲ್ ಫಿಟ್ಟಿಂಗ್ ಮಾಡೋದಕ್ಕೆ ಒಂದಿಂಚು ಅಗಲ, ಅರ್ಧ ಇಂಚ್ ದಪ್ಪ ಎರಡು ಫ್ಲಾಟ್ಗಳನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಹ್ಯಾಂಡಲ್ ಮಾಡೋದಕ್ಕೆ ಒಂದಿಂಚು ಡಯಾಮೀಟರ್ನ ನಲವತ್ತೆರಡು ಇಂಚು ಉದ್ದ ಎರಡು ಪೈಪ್ ಕಟ್ ಮಾಡ್ಕೊಂಡಿದ್ದೀನಿ. ಈ ಪೈಪಿನಲ್ಲಿ ಈ ಫ್ಲಾಟ್ ಒಂದಿಂಚು ಒಳಗಡೆ ಹೋಗೋ ರೀತಿ ಪ್ರೆಸ್ಸಿಂಗ್ ಮಾಡಿ ಇಟ್ಟು ವೆಲ್ಡಿಂಗ್ ಮಾಡಿ ಫಿನಿಶಿಂಗ್ ಮಾಡ್ತೇನೆ. ಮಾಡ್ತಾ ಇರೋದು ಈ ಜಾಗದಲ್ಲಿ ನಾವು ಪೈಪು ಬೆಂಡ್ ಮಾಡಿ ಅಗಲ ಮಾಡ್ಕೋಬೇಕಾಗುತ್ತೆ. ನೋಡಿ, ಪೈಪು ಬೆಂಡ್ ಮಾಡಿ ವೆಲ್ಡಿಂಗ್ ಕೆಲಸ ಎಲ್ಲ ಮುಗ್ಸಿದ್ದೀನಿ. ಈ ರೀತಿ ನಾನು ಫ್ರೇಮ್ ಮಾಡ್ಕೋಬೇಕಾಗುತ್ತೆ. ಫ್ರೇಮ್ ಮಾಡೋದಕ್ಕೆ ಈ ವೀಲಿಗೆ ಈ ಎರಡು ಪೀಸ್ಗಳನ್ನ ಫಿಟ್ಟಿಂಗ್ ಮಾಡಿಕೊಡು ನಂತರ ಫ್ರೇಮ್ ವೆಲ್ಡಿಂಗ್ ಮಾಡ್ತೇನೆ. ಈ ಒಂದೇ ವೀಲ್ ಸಹಾಯದಿಂದ ರೈತ ಮಿತ್ರರಿಗೆ ಒಂದೆರಡು ಬೇರೆ ಬೇರೆ ರೀತಿಯ ಉಪಕರಣಗಳನ್ನ ಮಾಡಿ ತೋರಿಸ್ತೀನಿ ಸ್ನೇಹಿತರೆ. ಸ್ಟೇರಿಂಗ್ ಕೆಲಸ ಇಷ್ಟೇ ಸ್ನೇಹಿತರೆ. ಈ ಸ್ಟೇರಿಂಗಿಗೆ ಕೆಳಭಾಗದಲ್ಲಿ ಈ ರೀತಿ ಆಂಗಲ್ ವೆಲ್ಡಿಂಗ್ ಮಾಡಬೇಕಾಗುತ್ತೆ. ಈ ಆಂಗಲ್ಗೆ ಈ ಹೋಲ್ ಪೀಸ್ಗಳನ್ನ ಇಟ್ಟು ವೆಲ್ಡಿಂಗ್ ಮಾಡ್ತೇನೆ. ಹೋಲ್ ಪೀಸ್ ವೆಲ್ಡಿಂಗ್ ಮಾಡಿದ್ದೀನಿ ನೋಡಿ, ಆಂಗಲ್ ಈ ರೀತಿ ಫಿಟ್ಟಿಂಗ್ ಆಗುತ್ತೆ. ಇದೇ ಆಂಗಲ್ ಸಹಾಯದಿಂದ ನಾವು ನೇಗಿಲಾಗ್ಲಿ, ಕಲ್ಟಿವೇಟರ್ ಆಗಲಿ ಅಥವಾ ಕಳೆ ಕೀಳೋದನ್ನ ಬೇರೆ ಬೇರೆ ರೀತಿಯ ಉಪಕರಣಗಳನ್ನ ನಾವು ಇದರಲ್ಲಿ ಅಳವಡಿಸಬಹುದು. ಆ ರೀತಿ ತಯಾರಿಸ್ತಾ ಇದ್ದೀನಿ ನೋಡಿ. ಹೈಟ್ ಅಡ್ಜಸ್ಟ್ ಮಾಡೋದಕ್ಕೆ ಈ ಫ್ಲಾಟಿಗೆ ಹೋಲ್ ಮಾಡಿದ್ದೀನಿ. ನಮ್ಮ ಎತ್ತರಕ್ಕೆ ತಕ್ಕಂತೆ ನಾವು ಅಡ್ಜಸ್ಟ್ಮೆಂಟ್ ಮಾಡ್ಕೋಬಹುದು. ಸಣ್ಣವರಾಗ್ಲಿ ದೊಡ್ಡವರಾಗ್ಲಿ ಯಾರು ಬೇಕಾದ್ರೂ ಯೂಸ್ ಮಾಡಬಹುದು. ಆ ರೀತಿ ತಯಾರಿಸ್ತಾ ಇದ್ದೀನಿ ಸ್ನೇಹಿತರೆ. ಕಲ್ಟಿವೇಟರ್ ತಯಾರಿಸೋದಕ್ಕೆ ಹನ್ನೆರಡು ಇಂಚು ಉದ್ದ ಮೂರು ಇಂಚ್ ಚಾನಲ್ ಯೂಸ್ ಮಾಡ್ತಾ ಇದ್ದೀನಿ. ಕಲ್ಟಿವೇಟರಿನ ತುದಿ ಶಾರ್ಪ್ ಆಗಿರ್ಬೇಕು. ಶಾರ್ಪ್ ಆಗಿರೋದಕ್ಕೆ ಈ ಒಂದು ಕಾಲು ಇಂಚ್ ಆಂಗಲ್ನಲ್ಲಿ ಎರಡೂ ಬದಿಯಲ್ಲಿ ಫಾರ್ಟಿ ಫೈವ್ ಡಿಗ್ರಿಗೆ ಕಟಿಂಗ್ ಮಾಡಿಕೊಂಡು ಒಂದು ಬಾಣದ ರೀತಿ ತಯಾರಿಸ್ಕೊಂಡಿದ್ದೀನಿ. ನೋಡೋದಕ್ಕೆ ತುಂಬಾನೇ ಸಿಂಪಲ್ ಆಗಿ ಕಾಣಿಸ್ತಾ ಇದೆ. ಕೆಲಸ ಯಾವ ರೀತಿ ಮಾಡುತ್ತೆ ಅಂತ ಗೊತ್ತಿಲ್ಲ ಸ್ನೇಹಿತರೆ. ಮಾಡೋದಕ್ಕೆ ವೀಲಿನ ಹತ್ರನೇ ತುಂಬಾ ಹತ್ರದಲ್ಲೇ ವೈರಿಂಗ್ ಕಟ್ ಮಾಡಿದ್ದಾರೆ ಸ್ನೇಹಿತರೆ. ಆ ವೈರಿಗೆಲ್ಲ ಜಾಯಿಂಟ್ ಹಾಕೊಂಡು ಇದೊಂದು ನನ್ನ ಹತ್ರ ಹಳೆ ಡಿ ಪಿ ಬಾಕ್ಸ್ ಇತ್ತು. ಈ ಡಿ ಪಿ ಬಾಕ್ಸ್ ಅಲ್ಲೇ ಈ ಕಂಟ್ರೋಲರ್ ಕೂರಿಸ್ತೀನಿ. ವೀಲ್ ಸ್ಪೀಡ್ ಕಂಟ್ರೋಲ್ ಮಾಡೋದಕ್ಕೆ ಎಲೆಕ್ಟ್ರಿಕ್ ವೆಹಿಕಲ್ ನ ಇದೊಂದು ಟೋಟಲ್ ಯೂಸ್ ಮಾಡ್ತಾ ಇದ್ದೀನಿ. ಈ ಟೋಟಲ್ ನೋಡಿ ನಮ್ಮ ಹ್ಯಾಂಡಲ್ಗೆ ಈ ಜಾಗದಲ್ಲಿ ಫಿಟ್ಟಿಂಗ್ ಮಾಡ್ತೇನೆ. ವೈರಿಂಗ್ ಕೂಡ ಸ್ವಲ್ಪ ಗುಡ್ಡ ಇದೆ, ಇದು ಕೂಡ ಜಾಯಿಂಟ್ ಮಾಡ್ಕೊಂಡು ಇದೇ ಬಾಕ್ಸ್ ಒಳಗಡೆ ಬರೋ ರೀತಿ ಮಾಡ್ಕೊಂತೀನಿ. ವೈರಿಂಗ್ ಮಾಡೋದು ತುಂಬಾ ಸುಲಭ ಸ್ನೇಹಿತರೆ.
ವೈರಿಂಗ್ ಬಗ್ಗೆ ನಿಮ್ಗೆ ಏನಾದರೂ ಡೌಟ್ ಇದ್ರೆ ನಮ್ಮ ಹಿಂದಿನ ವಿಡಿಯೋ ಚೆಲ್ಮೇರಿ ಲೂನಾ ವಿಡಿಯೋ ಒಂದ್ಸಲ ನೋಡಿದ್ರೆ ಸ್ನೇಹಿತರೆ, ಅದರಲ್ಲಿ ವೈರಿಂಗ್ ಮಾಡೋದು ಯಾವ ರೀತಿ ಅಂತ ಡೀಟೇಲ್ ಆಗಿ ತಿಳಿಸ್ಕೊಟ್ಟಿದ್ದೀನಿ. ಚೆಲ್ಮೇರಿ ಲೂನಾ ವಿಡಿಯೋ ನೋಡಿರುವ ಎಲ್ಲ ನಮ್ಮ ಸ್ನೇಹಿತರು ಒಳ್ಳೆ ರೆಸ್ಪಾನ್ಸ್ ಮಾಡಿದ್ದಾರೆ. ಧನ್ಯವಾದಗಳು ಸ್ನೇಹಿತರೆ. ಇದೇ ರೀತಿ ನಿಮ್ಮ ಪ್ರೋತ್ಸಾಹ ಇದ್ರೆ ಮುಂದೆ ಒಳ್ಳೊಳ್ಳೆ ವಿಡಿಯೋ ಮಾಡಲು ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ. ಹೆಚ್ಚು ಕಮ್ಮಿ ವೈರಿಂಗ್ ಕೆಲಸ ಎಲ್ಲ ಆಗಿದೆ. ಈ ಹೊರಗಡೆ ಇರೋ ನಾಲ್ಕು ವೈರ್ ಇದೆಯಲ್ಲ, ಈ ಎರಡು ವೈರು ಬ್ಯಾಟ್ರಿ ಕಲೆಕ್ಷನ್ ನಲವತ್ತೆಂಟು ವೋಲ್ಟ್ಗೆ, ಈ ಎರಡು ವೈರು ಕೀ ಸ್ವಿಚ್ಗೆ ಆನ್ ಅಂಡ್ ಆಫ್ ಮಾಡೋದಕ್ಕೆ. ಬ್ಯಾಟ್ರಿ ಫಿಟ್ ಮಾಡೋಕ್ಕಿಂತ ಮುಂಚೆ ಚಕ್ರದ ಟೈರ್ ರಿಮೂವ್ ಮಾಡಿ ಇದಕ್ಕೆ ಆಂಗಲ್ಗಳನ್ನ ಫಿಟ್ಟಿಂಗ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ಆಂಗಲ್ಗಳನ್ನ ಕಟಿಂಗ್ ಮಾಡ್ಕೊಂಡಿದ್ದೀನಿ. ಈ ಆಂಗಲ್ಗೆ ಹೋಲ್ ಕೂಡ ಮಾಡಿದ್ದೀನಿ. ಈಗ ಈ ರಿಮ್ಮಿಗೆ ಹೋಲ್ ಮಾಡಿಬಿಟ್ಟು ಈ ಆಂಗಲ್ಗಳು ಒಂದೊಂದಾಗಿ ಫಿಟ್ಟಿಂಗ್ ಮಾಡ್ತೇನೆ. ಚಕ್ರದ ಬ್ಯಾಲೆನ್ಸ್ ಎಲ್ಲ ಕರೆಕ್ಟ್ ಆಗಿದೆ. ಈಗ ಇದಕ್ಕೆ ಬ್ಯಾಟ್ರಿ ಫಿಟ್ ಮಾಡಿಬಿಟ್ಟು ಚಕ್ರ ಯಾವ ರೀತಿ ರನ್ ಆಗುತ್ತೆ ಅಂತ ಒಂದ್ಸಲ ಚೆಕ್ ಮಾಡ್ಕೊಳ್ಳೋಣ. ಬ್ಯಾಟ್ರಿ ವೈರಿಂಗ್ ಮಾಡೋ ಟೈಮಲ್ಲಿ ಈ ರೀತಿ ಪಟ್ ಅಂತ ಶಬ್ದ ಬಂದರೆ ವೈರಿಂಗ್ ಎಲ್ಲ ಸರಿಯಾಗಿದೆ ಅಂತ ಅರ್ಥ. ನೋಡೋದಕ್ಕೂ ಸುಂದರವಾಗಿ ಕಾಣಿಸ್ಬೇಕು, ಅದಕ್ಕೆ ನಾನು ನೀಟಾಗಿ ಪೈಂಟು ಕೂಡ ಮಾಡಿದ್ದೀನಿ ಸ್ನೇಹಿತರೆ. ಸ್ಪೀಡ್ ಕಂಟ್ರೋಲ್ ಮಾಡೋದಕ್ಕೆ ಈ ಟೋಟಲ್ ಈ ಜಾಗದಲ್ಲಿ ಫಿಟ್ಟಿಂಗ್ ಮಾಡಿದ್ದೀನಿ. ಈ ಟೋಟಲಲ್ಲೇ ನಾವು ಸ್ಪೀಡ್ ಕಂಟ್ರೋಲ್ ಮಾಡ್ಕೋಬೋದು. ಈ ಕೆಳಗಡೆ ಇರೋ ಸ್ವಿಚ್ಚಲ್ಲಿ ಫ್ರಂಟು ರಿವರ್ಸ್ ಎರಡು ತೆಗಿಬೋದು ಸ್ನೇಹಿತರೆ. ಆನ್ ಮಾಡೋದಕ್ಕೆ ಕೆಳಭಾಗದಲ್ಲಿ ಒಂದು ಕೀ ಲಾಕ್ ಮಾಡಿದ್ದೀನಿ. ಹ್ಯಾಂಡಲಿನ ಹೈಟ್ ಅಡ್ಜಸ್ಟ್ ಮಾಡೋದಕ್ಕೆ ಈ ಫ್ಲಾಟಲ್ಲಿ ಹೋಲ್ಗಳನ್ನ ಮಾಡಿದ್ದೀನಿ. ಈ ಹೋಲ್ಗಳ ಸಹಾಯದಿಂದ ನಾವು ಹ್ಯಾಂಡಲ್ ಮೇಲೆ ಕೆಳಗೆ ಹೈಟ್ ಅಡ್ಜಸ್ಟ್ಮೆಂಟ್ ಮಾಡ್ಕೋಬಹುದು. ಈಗ ನಿಮ್ಮ ಮನಸ್ಸಲ್ಲಿ ಒಂದು ಪ್ರಶ್ನೆ ಮೂಡಿ ಬರ್ತಾ ಇರ್ಬೋದು, ಇದರಲ್ಲಿ ಎಷ್ಟು ಗಂಟೆಗಳ ಕಾಲ ಕೆಲಸ ಮಾಡ್ಬೋದು ಅಂತ. ಅದಕ್ಕೂ ಕೂಡ ಉತ್ತರ ಕೊಡ್ತೀನಿ ಸ್ನೇಹಿತರೆ. ಬ್ಯಾಟ್ರಿ ಫಿಟ್ಟಿಂಗ್ ಮಾಡಿದ್ಮೇಲೆ ನೋಡಿ ವೀಲು ಯಾವ ರೀತಿ ರನ್ ಆಗ್ತಾ ಇದೆ. ನೋಡೋದಕ್ಕೆ ತುಂಬಾ ಸಂತೋಷ ಆಗ್ತಾ ಇದೆ ಸ್ನೇಹಿತರೆ. ತುಂಬಾ ಸ್ಪೀಡ್ ಆಗಿ ತಿರುಗ್ತಾ ಇದೆ. ಇಷ್ಟೊಂದು ಸ್ಪೀಡ್ ಆಗಿ ತಿರುಗ್ತಾ ಇದೆ ಅಂತ ಹೆದರೋದೇನೋ ಬೇಕಾಗಿಲ್ಲ ಸ್ನೇಹಿತರೆ. ಕಂಟ್ರೋಲರ್ ನಮ್ಮ ಕೈಯಲ್ಲಿರುತ್ತೆ. ನಮಗೆ ಎಷ್ಟು ಬೇಕು ಅಷ್ಟು ಸ್ಪೀಡಿನಲ್ಲಿ ಆಪರೇಟ್ ಮಾಡ್ಕೋಬಹುದು. ಹತ್ತಿರದಲ್ಲಿ ಎಲ್ಲೂ ಖಾಲಿ ಜಮೀನು ಸಿಗ್ಲಿಲ್ಲ. ನಮ್ಮ ಸ್ನೇಹಿತರ ಒಂದು ಖಾಲಿ ಸೈಟ್ ಇತ್ತು. ಆ ಸೈಟಿನಲ್ಲೇ ನೆಲ ಮಾತ್ರ ನೋಡೋದಕ್ಕೆ ತುಂಬಾ ಗಡಸಾಗಿದೆ. ಆದ್ರೂ ಟ್ರೈ ಮಾಡೋಣ ಅಂತ ಇಲ್ಲೇ ಪ್ರಯತ್ನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನೋಡೋದಕ್ಕೆ ಚಕ್ರ ಎಷ್ಟು ಸ್ಮೂತ್ ಆಗಿ ರನ್ ಆಗ್ತಾ ಇದೆ, ಅಷ್ಟೇ ರಫ್ ಆಗಿ ಕೆಲಸನೂ ಕೂಡ ಮಾಡ್ತಾ ಇದೆ ಸ್ನೇಹಿತರೆ. ವಾವ್ ವಾವ್ ಸ್ನೇಹಿತರೆ, ನನ್ಗಂತೂ ನಂಬೋದಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ ಸ್ನೇಹಿತರೆ. ಇಷ್ಟೊಂದು ಗಟ್ಟಿಯಾಗಿರೋ ನೆಲನೇ ಆಗಿತಾ ಇದೆ ಅಂದ್ರೆ ನಾವು ಹೊಲದಲ್ಲಿ ಎಷ್ಟು ಸುಲಭವಾಗಿ ಕೆಲಸ ಮಾಡ್ಬೋದು ಅಲ್ವಾ ಸ್ನೇಹಿತರೆ?
ನೆಲದಲ್ಲಿ ಹೂತೋಗಿರೋ ಕಲ್ಲು ಕೂಡ ಎಷ್ಟೊಂದು ಸುಲಭವಾಗಿ ಮೇಲೆ ದೊಡ್ತಾ ಇದೆ ಅಂದ್ರೆ ಹೇಳೋದಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ. ನೋಡಿ, ಇಲ್ಲಿ ಕಸ ಎಲ್ಲ ಸಿಗಾಕೊಂತಾ ಇದೆ. ಜಮೀನಿನಲ್ಲಿ ಈ ರೀತಿ ಕಸ ಎಲ್ಲ ಇರೋದಿಲ್ಲ ಸ್ನೇಹಿತರೆ, ಅಲ್ಲಿ ಸುಲಭವಾಗಿ ಉಳುಮೆ ಮಾಡಬಹುದು.
ಸುಮಾರು ಹೊತ್ತಿನಿಂದ ದೂರದಲ್ಲೇ ನಿಂತ್ಕೊಂಡು ನಮ್ಮ ರೈತ ಮಿತ್ರರು ನಾನು ಏನ್ ಮಾಡ್ತಾ ಇದ್ದೀನಿ ಅಂತ ನೋಡ್ತಾ ಇದ್ರು. ಸ್ವಲ್ಪ ಹೊತ್ತಿನ ನಂತರ ನನ್ನ ಹತ್ರ ಬಂದು, ನೀವು ಮಾಡ್ತಾ ಇರೋದು ಈ ಜಾಗದಲ್ಲಿ ಈ ಕೆಲಸ ಆಗೋದಿಲ್ಲ, ನಿಮ್ಗೇನು ಬುದ್ಧಿ ಇಲ್ವಾ, ಈ ಜಾಗದಲ್ಲಿ ಇದು ಉಳುಮೆ ಮಾಡೋಕ್ಕಾಗತ್ತಾ, ಇದು ಗಟ್ಟಿ ನೆಲ, ಇದೇನಿದ್ರು ಜಮೀನಿನಲ್ಲಿ ಮಾತ್ರ ಕೆಲಸ ಮಾಡೋದಕ್ಕೆ ಸಾಧ್ಯ. ಆಲ್ರೆಡಿ ನಿಮ್ಮ ಕಣ್ಣಿಂದ ನೀವೇ ನೋಡ್ತಾ ಇರ್ಬೋದು ಸ್ನೇಹಿತರೆ, ಈ ಜಾಗ ಎಷ್ಟು ಗಟ್ಟಿ ಇದೆ ಅಂತ.
ನೋಡಿ ಸ್ನೇಹಿತರೆ, ನೋಡಿ ಇಲ್ಲಿ ಒಂದು ಕಲ್ಲು ಸಿಗಾಕೊಂಡಿದೆ. ನೋಡಿ, ಈ ಕಲ್ಲು ಕೂಡ ಕಿತ್ತು ಎಸ್ತಿದೆ ಸ್ನೇಹಿತರೆ. ನಿಮ್ಮ ಮೈಂಡಿನಲ್ಲಿ ಇರೋದು ಮೈಲೇಜಿನ ಬಗ್ಗೆ. ಮೈಲೇಜ್ ಬಗ್ಗೆ ಮಾತಾಡೋದಾದ್ರೆ ಸ್ನೇಹಿತರೆ, ಇದು ಒಂದು ಐವತ್ತು ಕಿಲೋಮೀಟರ್ ಓಡುತ್ತೆ ಸ್ನೇಹಿತರೆ.
वो अल्लाह अच्छा बुला रहा है तो उन्हें उससे पढ़ जा रहा है।
ಒಂದು ಸಲ ಚಾರ್ಜ್ ಮಾಡಿದ್ರೆ ಐವತ್ತು ಕಿಲೋಮೀಟರ್ ರನ್ ಮಾಡ್ಬೋದು. ಒಬ್ಬ ಮನುಷ್ಯ ಆರಾಮಾಗಿ ನಡೆದಾಡ್ತೀನಿ ಅಂದ್ರೆ ಒಂದು ಗಂಟೆಯಲ್ಲಿ ನಾವು ನಾಲ್ಕರಿಂದ ಐದು ಕಿಲೋಮೀಟರ್ ಓಡಾಡ್ಬೋದು. ಆ ರೀತಿ ಲೆಕ್ಕ ಹಾಕಿದ್ರೆ ನಾವು ಈ ಬ್ಯಾಟ್ರಿ ಒಂದು ಸಲ ಚಾರ್ಜ್ ಮಾಡಿದ್ರೆ, ಅಂದ್ರೆ ಮೂರು ಗಂಟೆ ಚಾರ್ಜ್ ಮಾಡಿದ್ರೆ ಸುಮಾರು ಹತ್ತು ಗಂಟೆಗಳ ಕಾಲ ಕೆಲಸ ಮಾಡ್ಬೋದು ಸ್ನೇಹಿತರೆ. ಮೈಲೇಜ್ ಇನ್ನೂ ಜಾಸ್ತಿ ಬೇಕಾದ್ರೆ ನಾವು ಬ್ಯಾಟ್ರಿ ಕೂಡ ಅಪ್ಗ್ರೇಡ್ ಮಾಡ್ಕೋಬಹುದು. ಈಗ ಮಾತಾಡ್ಸಿದವರು ರೈತರೇ ನೋಡಿ, ತುಂಬಾ ಖುಷಿಯಾದ್ರು. ನೋಡಿ ಸ್ನೇಹಿತರೆ, ಈ ನೆಲ ಎಷ್ಟು ಗಟ್ಟಿಯಾಗಿದೆ. ಇಲ್ಲಿ ನೋಡಿ, ಈ ಜಾಗದಲ್ಲಿ ಇಷ್ಟೊಂದು ದೊಡ್ಡ ಕಲ್ಲಿದೆ. ಈ ಕಲ್ಲು ಕೂಡ ಕಿತ್ತಿ ಎಸ್ತಿದೆ. ಅವ್ರು ಹೇಳೋ ಪ್ರಕಾರ ನೀವು ಇದನ್ನ ಹೊಲದಲ್ಲಿ ಟ್ರೈ ಮಾಡ್ಬೇಕಿತ್ತು, ಇಲ್ಲಿ ಗಟ್ಟಿ ಜಮೀನಿನಲ್ಲಿ ಬಂದು ಟ್ರೈ ಮಾಡ್ತಾ ಇದೀರಲ್ಲ ಅಂತ ನಗಾಡ್ತಾ ಇದ್ರು. ನೋಡಿ, ನೆಲದಲ್ಲಿ ಹೂತೋಗಿರೋ ದಪ್ಪ ದಪ್ಪ ಕಲ್ಲು ಕೂಡ ಕಿತ್ತು ಬಿಸಾಕಿದೆ. ನೋಡಿ, ಈ ಗೋಣಿ ಚೀಲ ನಾನು ಕೈಯಿಂದ ಕೀಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಆದ್ರೆ ಈ ನಮ್ಮ ಕಲ್ಟಿವೇಟರ್ ಕಿತ್ತು ಬಿಸಾಕಿದೆ. ಟ್ರಯಲ್ ಮಾಡ್ಕೊ ಬಂದೆ ಸ್ನೇಹಿತರೆ, ತುಂಬಾನೇ ಖುಷಿ ಆಯ್ತು. ಆದ್ರೆ ಇದರಲ್ಲಿ ಎರಡು ಮೂರು ಸಣ್ಣ ತಪ್ಪಿದೆ ಸ್ನೇಹಿತರೆ, ಅದನ್ನ ಸರಿಪಡಿಸೋದಕ್ಕೆ ನೋಡಿ ಸ್ನೇಹಿತರೆ, ಈ ಜಾಗದಲ್ಲಿ ಬೈಕಿನ ವೀಲ್ ಫಿಟ್ ಮಾಡಬೇಕು. ಈ ಆಂಗಲಿನ ಜಾಗದಲ್ಲಿ ಮೂರು ಇಂಚ್ ಆಂಗಲ್ ಹಾಕಿದ್ದೇನೆ ನಾನು. ಆರು ಇಂಚ್ ಆಂಗಲ್ ಹಾಕಿದ್ರೆ ಇನ್ನೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇರುತ್ತೆ. ಕಲ್ಟಿವೇಟರ್ ಅಗ್ಲ ನಾನು ಒಂದಡಿ ಮಾಡಿದ್ದೇನೆ, ಎರಡಡಿ ಮಾಡಿಕೊಟ್ರೆ ಬ್ಯಾಲೆನ್ಸ್ ಇನ್ನೂ ಚೆನ್ನಾಗಿರುತ್ತೆ. ಜೊತೆಯಲ್ಲಿ ಬಾಣನು ಕೂಡ ಜಾಸ್ತಿ ಮಾಡ್ಕೋಬಹುದು. ಬ್ಯಾಟ್ರಿ ಮತ್ತು ಕನ್ವರ್ಟರ್ ಸುಮ್ಮನೆ ಟ್ರಯಲ್ ಮಾಡೋದಕ್ಕೆ ಈ ರೀತಿ ಮೇಲ್ಗಡೆ ಇಟ್ಟು ತೋರಿಸಿದ್ದೀನಿ ಸ್ನೇಹಿತರೆ. ಇವೆರಡೂ ಸೇರಿ ಒಂದೇ ವಾಟರ್ ಪ್ರೂಫ್ ಬಾಕ್ಸ್ ಮಾಡಿದ್ರೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ರೀತಿ ಮಾಡಿಸ್ಬೇಕು ಅನ್ಸಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಲೊಕೇಶನ್ ಶೇರ್ ಮಾಡಿರ್ತೀನಿ, ಒಂದು ಸಲ ಬಂದು ವಿಸಿಟ್ ಮಾಡಿ ಸ್ನೇಹಿತರೆ. ಯಾಕಂದ್ರೆ ಇದ್ರ ಕೆಪಾಸಿಟಿ ಮೇಲೆ ಇದ ಬೆಲೆ ಡಿಪೆಂಡ್ ಆಗುತ್ತೆ ಸ್ನೇಹಿತರೆ. ನಾವು ತಯಾರಿಸಿರುವ ಈ ಉಪಕರಣದಿಂದ ನಮ್ಮ ಅನ್ನದಾತರದ ರೈತ ಮಿತ್ರರಿಗೆ ಒಂದಷ್ಟು ಕೂಡ ಸಣ್ಣ ಸಹಾಯ ಆದ್ರೂ ಕೂಡ ನನಗೆ ತುಂಬಾ ಸಂತೋಷ ಆಗುತ್ತೆ ಸ್ನೇಹಿತರೆ. ಹೇಗಿತ್ತು ಸ್ನೇಹಿತರೆ ಇವತ್ತಿನ ಈ ನಮ್ಮ ವಿಡಿಯೋ? ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ ಸ್ನೇಹಿತರೆ, ತುಂಬಾನೇ ಇಷ್ಟ ಆದ್ರೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಸ್ನೇಹಿತರೆ. ಇಷ್ಟೊತ್ತು ನಮ್ಮ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು ಸ್ನೇಹಿತರೆ. ಜೈ ಹಿಂದ್.